ಮೊದಲನೇದು ಅದರಲ್ಲಿ ಬಹುಮುಖ್ಯವಾಗಿರುವಂಥದ್ದು ನಮ್ಮ ವಿದ್ಯಾಸಂಸ್ಥೆಗಳಲ್ಲಿ ನಮ್ಮ ಆ್ಯಂಟಿ ಡ್ರಗ್ ಕಮಿಟಿ ಅಂತ ಏನು ನಾವು ಮಾಡಬೇಕಾಗಿರುತ್ತದೆ, ಅದು ಎಲ್ಲ ವಿದ್ಯಾಸಂಸ್ಥೆಗಳು ಕೂಡ ಕಟ್ಟುನಿಟ್ಟಾಗಿ ಮ್ಯಾಂಡೇಟರಿಲಿ ಮಾಡಬೇಕಾಗಿರುವಂಥದ್ದು ಒಂದು. ಇದು ಆಪ್ಷನ್ ಅನ್ನೋದಿಲ್ಲ. ಸೊ ಇವತ್ತಿಗೂ ಕೂಡ ನಮಗೆ 100% ಅನ್ನೋದು ಸಿಕ್ಕಿಲ್ಲ ವಿದ್ಯಾಸಂಸ್ಥೆಗಳ ಕಡೆಯಿಂದ, but we will reach out to them. ಹೇಗೆ ಮಾಡಬೇಕು ಅನ್ನೋದು ಕೂಡ ನಾವೆಲ್ಲ ಕುತ್ಕೊಂಡು ಇವಾಗ ಅದ್ರ ಬಗ್ಗೆ ಒಂದು ಕಾರ್ಯರೂಪಕ್ಕೆ ತರುವಂಥ ಒಂದು ಕ್ರಮನ ತಗೊಳ್ತೀವಿ. ಬಟ್ ಇನ್ನು ಬರುವ ದಿನಗಳಲ್ಲಿ ಬಹುಶಃ ಇನ್ನು ಒಂದು ತಿಂಗಳಲ್ಲಿ is what we have decided, ಎಲ್ಲ ವಿದ್ಯಾಸಂಸ್ಥೆಗಳು ಮತ್ತು ಮುಖ್ಯವಾಗಿರುವಂಥ ಬೇರೆ ಬೇರೆ ಅಂಗಸಂಸ್ಥೆಗಳಲ್ಲೂ ಕೂಡ ಆ್ಯಂಟಿ ಡ್ರಗ್ ಕಮಿಟಿ ಅನ್ನೋದನ್ನ ಮಾಡಬೇಕಾಗ್ತದೆ. ಇವಾಗ ಆ್ಯಂಟಿ ಡ್ರಗ್ ಕಮಿಟಿ ಅಂತ ಮಾಡಿದ ತಕ್ಷಣ ಅವ್ರ ಕೆಲಸ ಏನು ಅನ್ನೋದು ಕೂಡ ಒಂದು ಸ್ಟ್ಯಾಂಡರ್ಡ್ ಆಫ್ ಏನು SOP ಅಂತ ನಾವೇನು ಹೇಳ್ತೀವಿ, ಅದನ್ನು ಕೂಡ ನಾವು ಇನ್ನೂ ಕ್ಲಿಷ್ಟಕರವಾಗಿರುವಂಥ ಈಗಾಗಲೇ ಕೊಟ್ಟಿದ್ದೀವಿ. ಬಟ್ ಬರುವ ದಿನಗಳಲ್ಲೂ ಕೂಡ ನಾವು ಆಗುವಂಥ ಒಂದು ಘಟನೆಗಳ ಆಧಾರದ ಮೇಲೆ ಏನೇನು ಕ್ರಮ ತಗೋಬೇಕು, ಯಾವ ಯಾವ ರೀತಿ ನಾವು ಮಾಡಬೇಕು ಅನ್ನೋದನ್ನು ಕೂಡ ಅದರಲ್ಲಿ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಟೆಸ್ಟಿಂಗ್ ಎಷ್ಟು ದಿನಕ್ಕೊಮ್ಮೆ ಮಾಡಬೇಕು, 3 ತಿಂಗಳ, 6 ತಿಂಗಳ, 1 ತಿಂಗಳ, ಈ ರೀತಿ ಒಂದು. ಕಾಲೇಜಿಗೆ ಅಫ್ಕೋರ್ಸ್ 1 ತಿಂಗಳು ಮಾಡಿದ್ರೆ ಭಾಳ ಸಂತೋಷ, ಭಾಳಷ್ಟು ಜನ ಮಾಡ್ತೀವಿ ಅಂತಲೂ ಒಪ್ಕೊಂಡಿದ್ದೀರಿ. 3 ತಿಂಗಳ ನಂತರ ಮಾಡ್ತೀರಿ ಅದನ್ನು ಕೂಡ ರ್ಯಾಂಡಮ್ ಟೆಸ್ಟಿಂಗ್ ಹೇಗೆ ಮಾಡಬೇಕು, ಯಾರ್ಯಾರು ಇರಬೇಕು, ಆ ಸಮಿತಿಲಿ ಯಾರು ಇರಬೇಕು, ಪೊಲೀಸ್ ಇಲಾಖೆ ವತಿಯಿಂದ ಯಾರು ಮಾಡಬೇಕು, ಜಿಲ್ಲಾಡಳಿತ ವತಿಯಿಂದ ಯಾರು ಮಾಡಬೇಕು ಅನ್ನೋದನ್ನು ಕೂಡ ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇದ್ರ ಕ್ರಮ ಕೈಗೊಳ್ತೀವಿ. ಇಷ್ಟು ಹೇಳ್ತಾ ಈ ಒಂದು ಆ್ಯಂಟಿ ಡ್ರಗ್ ಕಮಿಟಿ ಇದ್ರ ಬಗ್ಗೆ ಕಾಲೇಜಿನ ಅಥವಾ ಕಾಲೇಜ್ ಮ್ಯಾನೇಜ್ಮೆಂಟ್ನ ಏನೋ ಒಂದು ಹಿತಾಸಕ್ತಿ ಇರುತ್ತೆ, ಅಂದರೆ ಇದ್ರ ಬಗ್ಗೆ ಅವರ ಒಂದು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಅವರ ಒಂದು ಹಿತಾಸಕ್ತಿ ಇರುತ್ತೆ. ಅದನ್ನು ನಮ್ಮ ಜೊತೆ ಕೂಡಿ ಕಾಲೇಜ್ ಮ್ಯಾನೇಜ್ಮೆಂಟ್, ಎಲ್ಲ ಕಾಲೇಜಿನ ಮ್ಯಾನೇಜ್ಮೆಂಟ್ ಅವರನ್ನು ಕೂಡ ಭಾಳಷ್ಟು ಕಟ್ಟುನಿಟ್ಟಾಗಿ ನಿಷ್ಠೆಯಿಂದ ನಾವೆಲ್ಲ ಒಟ್ಟುಗೂಡಿ ಇವತ್ತಿನ ಈ ಒಂದು ಡ್ರಗ್ ಮೆನೇಸ್ ಅಂತ ಏನು ಹೇಳ್ತೀವಿ, it's a war on drugs ಅಂತ ನಾವೇನು ಹೇಳ್ತೀವಿ, ಈ ಒಂದು ಮೇಲ್ನೋಟಕ್ಕೆ ಕಂಡು ಬರ್ದಲೇ ಇರುವಂಥದ್ದು, ಕೆಳಗಡೆನೆ ನಡೆಯುವಂಥ ಒಂದು ಇದು ನಮ್ಮ ಒಂದು ಸೊಸೈಟಿಗೆ ಎಷ್ಟು ಹಾರ್ಮ್ಫುಲ್ ಅನ್ನೋದನ್ನು ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಸೊ ಇದೇ ರೀತಿ ನಮ್ಮಲ್ಲಿರೋ ಪ್ರಯತ್ನಗಳು ಭಾಳಷ್ಟು ನಡೀತಾ ಇರುತ್ತೆ. ಎಸ್ಪೆಷಲಿ ಡ್ರಗ್ಸ್ ಅನ್ನೋದ್ರ ಬಗ್ಗೆ ನಾವು ಇದುವರೆಗೂ ಬರೀ ಒಂದು ಈ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತಾ, ಈ ಕಾರ್ಯಕ್ರಮದ ಮೂಲಕ ಭಾಳಷ್ಟು ಅವೇರ್ನೆಸ್ ಕ್ಯಾಂಪೇನ್ಸ್ನ ಮಾಡ್ತಾ ಇದ್ದೀವಿ. ಒಂದು ಸರಿ ನಾವು ಭಾಳಷ್ಟು ಒಂದು ಕಟ್ಟುನಿಟ್ಟಿನ ಕ್ರಮ ತಗೊಳ್ಳೋದಕ್ಕೆ ಶುರು ಮಾಡಿದ್ಮೇಲೆ ನಾವು ಯಾರನ್ನೂ ಸಹ ಬಿಡೋದಿಲ್ಲ, ಯಾರಿಗೂ ಕೂಡ ಇದ್ರ ಬಗ್ಗೆ ಒಂದು ಸಂಶಯ ಅನ್ನೋದನ್ನೇ ಬೇಡ. ಮೊದಲನೇದಾಗಿ ಡ್ರಗ್ ಯೂಸ್ ಅನ್ನೋದು ಎಲ್ಲಿ ಜಾಸ್ತಿ ನಡೀತಾ ಇದೆ ಅನ್ನೋದು ಕೂಡ ನೀವೆಲ್ಲರೂ ಹೇಳಬೇಕಾಗ್ತದೆ. ಯಾರು ಒಂದು ಇದು ಮಾಡ್ಬೇಕಾದ್ರೆ ಅನಾನಿಮಸ್ ಕಂಪ್ಲೇಂಟ್ಸ್ ಇದೆ, I think spreadsheet ಕೂಡ ಶೇರ್ ಮಾಡಿದೀವಿ, ಮಾಡಿದ್ದಾರೆ ಪೊಲೀಸ್ ಇಲಾಖೆ ಕಡೆಯಿಂದನೂ ಕೂಡ. ಅದರಲ್ಲೂ ಕೂಡ ನಾವು ಅನಾನಿಮಸ್ ಕಂಪ್ಲೇಂಟ್ಸ್ ತಗೊಂತೀವಿ. ನಮ್ಮಲ್ಲಿ ನಂಬರ್ಸ್ ಇದಿರುತ್ತೆ, ನನ್ನ ನಂಬರ್ ಇರುತ್ತೆ, ಪೊಲೀಸ್ ಕಮಿಷನರ್ ಅವರ ನಂಬರ್ ಇರುತ್ತೆ, SP ಅವರ ನಂಬರ್ ಇರುತ್ತೆ, DCPಗಳ ನಂಬರ್ ಇರುತ್ತೆ. ಯಾವುದೇ ಒಂದು ನಮ್ಮ ಇಲ್ಲಿ ಈ ಜಿಲ್ಲೆಯಲ್ಲಿ ನಡೀತಿರುವಂಥ ಒಂದು ಕಾರ್ಯಕ್ರಮಗಳ ಬಗ್ಗೆ ಅಥವಾ ಒಂದು ಅನಾಹುತಗಳ ಬಗ್ಗೆ ತಮಗೆ ಇನ್ಫಾರ್ಮೇಶನ್ ಕೊಡಬೇಕು ಅಂತ ಹೇಳಿದ್ರೆ ನಾವೆಲ್ಲರನ್ನೂ ಕೂಡ ಅದಕ್ಕೆ ಖಂಡಿತ ಸ್ಪಂದಿಸ್ತೀವಿ ಅಂತ ಈ ವೇದಿಕೆ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಇದರಲ್ಲಿ ಈಗ ನಿಮ್ಮಲ್ಲೇನೆ ನಿಮಗೆ ಗೊತ್ತಿರುತ್ತೆ, ನಿಮ್ಮ ಸ್ನೇಹಿತರಿರ್ಬೋದು ಅಥವಾ ನಿಮಗೆ ಪರಿಚಯದವ್ರು ಇರ್ಬೋದು ಅಥವಾ ನಿಮ್ಮ ಕಾಲೇಜ್ನಲ್ಲಿ ನಡೀತಿರುವಂಥದ್ದು ಯಾವ್ದಾದ್ರು ಇದ್ರೆ ಅದನ್ನ ಹೇಳಿದ್ರೆ ತಪ್ಪಾಗುತ್ತೇನೋ ಅನ್ನೋ ಒಂದು ಮನೋಭಾವನೆಯಿಂದ ದಯವಿಟ್ಟು ಆಚೆ ಬನ್ನಿ. ನೀವು ಎಷ್ಟು ಬೇಗ ನಮಗೆ ಅದ್ರ ಬಗ್ಗೆ ಗಮನ ಹರಿಸ್ತೀರೋ ಅಷ್ಟು ಬೇಗ ನಮ್ಮ ಕಡೆಯಿಂದ ಒಳ್ಳೆ ಕೆಲಸ ಆಗಕ್ಕೆ ಶುರು ಆಗುತ್ತೆ. ಮತ್ತು ಈ ಡ್ರಗ್ಸ್ ಅನ್ನೋದು ಒಂದು ಏನಿದೆ, ಅದು ಸಿಂಥೆಟಿಕ್ ಆಗಿರ್ಬೋದು, ನಾನ್ ಸಿಂಥೆಟಿಕ್ ಆಗಿರ್ಬೋದು, ಈ ಡ್ರಗ್ಸ್ ಅನ್ನೋದು ಒಂದು ಮೆನೆಸ್ ಏನಿದೆ ನಮ್ಮ ಈ ಒಂದು dakshinakannada ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಮತ್ತು ದೇಶದಲ್ಲಿ, ಇದನ್ನ ಆದಷ್ಟು ಬೇಗ ಹೋಗಲಾಡ್ಸೋಕೆ ಏನು ಪಣ ತೊಟ್ಟಿದೀವಿ ಅದನ್ನೊಂದು ಕಾರ್ಯಪ್ರವೃತ್ತರ ಆಗೋದಕ್ಕೆ ನಮಗೆ ಸಹಾಯ ಮಾಡ್ದಂಗಾಗುತ್ತೆ. ಸ್ನೇಹಿತರೆ, ಇವತ್ತು ತಮಗೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಡ್ರಗ್ಸ್ ಅನ್ನೋದು ಏನಿರುತ್ತೆ ತಮಗೆ ಬಹಳಷ್ಟು ಜನಕ್ಕೆ ಗೊತ್ತಾಗೋದಿಲ್ಲ ಏನೇನಿದು ಅಂತ ಹೇಳಿ. ಇವಾಗ ನೀವೆಲ್ಲ ನೋಡ್ಸಿದ್ರೆ ಯಾವ ಯಾವ ರೀತಿ ಡ್ರಗ್ಸ್ ಬರುತ್ತೆ. ಮುಂಚೆ ಡ್ರಗ್ಸ್ ಬಗ್ಗೆ ಮಾತಾಡೋದೇ ಒಂದು ರೀತಿ ಅಪರಾಧ ಅನ್ನೋಂತಿತ್ತು. ಖಂಡಿತ ಇಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಹೈಸ್ಕೂಲಿಂದ ಹಿಡಿದು ಕಾಲೇಜಿಂದ ಹಿಡಿದು ಕಾಲೇಜ್ ನಂತರದವ್ರಿಗೂ ಕೂಡ, ಈವನ್ ದೊಡ್ಡವ್ರಿಗೂ ಕೂಡ ಯಾವ್ಯಾವ ರೀತಿ ಡ್ರಗ್ಸ್ ನಮ್ಮ ಸಮಾಜದಲ್ಲಿ ಇವಾಗ ಸಿಗ್ತಾ ಇದೆ, ಅದರಿಂದ ದುಷ್ಪರಿಣಾಮಗಳು ಏನಾಗ್ತಾ ಇದೆ, ಇವನ್ ಅದು ಎಷ್ಟು ಬೆಲೆಗೆ ಮಾರಾಟ ಆಗ್ತಾ ಇದೆ ಅನ್ನೋದನ್ನು ಕೂಡ ಎಲ್ಲರಿಗೂ ನಾವು ತಿಳಿಸ್ಬೇಕಾಗ್ತದೆ. ಯಾಕಂದ್ರೆ ನೀವು ಒಂದು ಸರಿ ತಿಳಿಸ್ಕೊಂಡ್ರೇನೆ ಕೂಡ ನಿಮಗೆ ಹೆಚ್ಚು ಮಾಹಿತಿ ಸಿಕ್ಕಿ ನಮಗೆ ಅದು ಮಾಹಿತಿ ಪಾಸ್ ಆನ್ ಮಾಡೋದಕ್ಕೆ ಸಹಾಯ ಆಗ್ತದೆ. ಇವತ್ತಿಗೆ ಈ ಡ್ರಗ್ಸ್ ಅನ್ನೋದೊಂದು ಏನು ದಂಧೆ ಇದೆ, ಬರೀ mangaluru ಜಿಲ್ಲೆಗೆ ಅಥವಾ ಕರ್ನಾಟಕ ರಾಜ್ಯಕ್ಕೆ ಅಷ್ಟೇನೆ ಸೀಮಿತವಾಗಿರುವಂಥದ್ದಲ್ಲ, ದೇಶವ್ಯಾಪಿ ವಿಶ್ವವ್ಯಾಪಿ ನಡೀತಿರುವಂಥದ್ದು. ಎಲ್ಲಿಂದ ಶುರು ಆಗುತ್ತೆ, ಎಲ್ಲಿಗೆ ಬಂದು ಎಲ್ಲಿಗೆ ಆಗುತ್ತೆ. ಮುಖ್ಯವಾಗಿ ಇವತ್ತಿನ ಒಂದು ದೇಶ ಅಥವಾ ರಾಜ್ಯ ಅಥವಾ ಒಂದು ಜಿಲ್ಲೆನ ಹಾಳು ಮಾಡಬೇಕು ಅಂದ್ರೆ ಆ ಜಿಲ್ಲೆ ಅಥವಾ ರಾಜ್ಯ ಅಥವಾ ದೇಶದ ಯುವ ಜನಾಂಗನ ಹಾಳು ಮಾಡಿದ್ರೆ ಸಾಕು, ಆ ದೇಶ ದುರ್ಬಲ ಆಗ್ತದೆ. ಇವತ್ತಿನ ಒಂದು ಈ ದುರ್ಬಲತೆ ಏನಿದೆ ನಮ್ಮ ಯುವ ಜನಾಂಗಕ್ಕೆ ತಟ್ತಾ ಇದ್ರೆ ಅದಕ್ಕೆ ಒಂದು ಆ ತಟ್ಟೋದನ್ನ ನಿಲ್ಲಿಸೋದು ಅಷ್ಟೇನೆ ನಮ್ಮ ಪ್ರಯತ್ನ. ಇವತ್ತು ಯಾವತ್ತೂ ಕೂಡ ನಮ್ಮ ಯುವ ಜನಾಂಗ ಅಂದ್ರೆ ನಮ್ಮ ಯುವ ಸಮಾಜದ ಮೇಲೆ ದುಷ್ಪರಿಣಾಮ ಬಿಟ್ರೆ ನಮ್ಮ ಮುಂದಿನ ಪೀಳಿಗೆಗಳ ಏನು ಆಗು ಹೋಗುಗಳು ಇರುತ್ತೆ ಅವೆಲ್ಲದಕ್ಕೂ ನಾವೇ ಇವತ್ತಿನ ಈ ಪೀಳಿಗೆ ನಾವು ಕಾರಣರಾಗಿರ್ತೀವಿ. ಜೊತೆಗೆ ಈ ಒಂದು ಡ್ರಗ್ಸ್ ದಂಧೆ ಅನ್ನೋದು ಏನಿರುತ್ತೆ, ಜಸ್ಟ್ ಒಂದು ಐಡಿಯಾ ಇದಿರುತ್ತೆ, ಒಂದು ಪ್ಯಾಕೆಟ್ ಇರುವಷ್ಟು ಡ್ರಗ್ಸ್ ದಂಧೆ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಅಷ್ಟು ಒಂದು ಬೆಲೆ ಬಾಳುವಂಥದ್ದು ಇರುತ್ತೆ. ಫ್ಲೈಟಿಂದ ಮಾಡಿರುವಂಥ ಉದಾಹರಣೆ ಇದೆ, ಅವರ ಬ್ಯಾಗ್ಗಳಲ್ಲಿ ಬಸ್ಗಳ ಮೂಲಕ ಕ್ಯಾರಿ ಮಾಡಿರುವಂಥ ಇದರಲ್ಲಿದೆ, ಶಿಪ್ಪಲ್ಲಿ ಬಂದಿರುವಂಥ ಉದಾಹರಣೆ ಇದೆ, ಓನ್ ಕಾರ್ಸಲ್ಲಿ ಉದಾಹರಣೆ ಇದೆ. ಇಂಥ ಒಂದು ಡ್ರಗ್ಸ್ಗಳದ್ದು ಏನಿದೆ, ಒಬ್ಬ ಮಾರಾಟ ಮಾಡ್ತಿರೋನಂತೂ ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತಾನೆ. ಇವೆಲ್ಲ ಇಲ್ಲಿಗಲ್ ಮನಿ, ಲೀಗಲ್ ಆಗಿ ಅಂತೂ ತೋರ್ಸೋದಕ್ಕಾಗೋದಿಲ್ಲ. ಇವೆಲ್ಲದನ್ನು ಇನ್ಫ್ಯಾಕ್ಟ್ ಮನಿ ಲಾಂಡ್ರಿಂಗಿಗೆ ಯೂಸ್ ಮಾಡ್ತಾರ, ದೇಶದ್ರೋಹಿ ಚಟುವಟಿಕೆಗಳಿಗೆ ಯೂಸ್ ಮಾಡ್ತಾರ, ಸಮಾಜದ್ರೋಹಿ ಚಟುವಟಿಕೆಗಳಿಗೆ ಯೂಸ್ ಮಾಡ್ತಾರ. ಎಲ್ಲಿ ಹೋಗ್ತಾ ಇದೆ ಇಷ್ಟು ಒಂದು ದುಡ್ಡು ಅಂತ ಈ ಒಂದು ಮ್ಯಾಕ್ರೋ ಪಿಕ್ಚರ್ ಅಂತ ಏನು ಹೇಳ್ತೀವಿ ಅದೆಲ್ಲದನ್ನೂ ಕೂಡ ನಾವು ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಈ ಮೈಕ್ರೋಸ್ಕೋಪಿಕ್ ಇಂಪ್ಯಾಕ್ಟ್ ಇವತ್ತೇನು ನಮ್ಮ ಪ್ರತಿ ಮನೆ, ಪ್ರತಿ ವಿದ್ಯಾರ್ಥಿಗಳು, ಪ್ರತಿ ಹಿರಿಯರು ಯಾರ್ಯಾರು ಡ್ರಗ್ಸ್ ಕನ್ಸ್ಯೂಮ್ ಮಾಡ್ತಾರೆ ಅವರ ಜೊತೆಗೆ ಅವರ ಕುಟುಂಬಕ್ಕೆ ಆಗ್ತಿರೋ ಇಂಪ್ಯಾಕ್ಟನ್ನು ಕೂಡ ನಾವು ಮೈಕ್ರೋಸ್ಕೋಪಿಕ್ ಅನಾಲಿಸಿಸ್ ಅಂತ ಏನು ಹೇಳ್ತೀವಿ ಅಲ್ಲಿ ಮಾಡಬೇಕಾಗತ್ತೆ. ಸೊ ನಮ್ಮ ಜಿಲ್ಲೆ, ರಾಜ್ಯ, ದೇಶಕ್ಕೆ ಆಗುವಂಥ ಪರಿಣಾಮದ ಜೊತೆಗೆ ನಮ್ಮ ಕುಟುಂಬ ಮತ್ತು ಕುಟುಂಬದಲ್ಲಿರೋ ವ್ಯಕ್ತಿಗಳಿಗೆ ಆಗುವಂಥ ಪರಿಣಾಮನೂ ಕೂಡ ನಾವು ಗಮನದಲ್ಲಿಟ್ಟು ಈ ಎರಡು ರೀತಿಯ ಪರಿಣಾಮಗಳನ್ನ ನಾವು ಹೇಗೆ ತಡಿಬೇಕು ಅನ್ನೋದನ್ನ ಬಗ್ಗೆ ನಾವು ಇವತ್ತಿಗೆ ಈ ಚಿಂತನೆ ನಡೆಸ್ತಾ ಇದ್ದೀವಿ. ಮತ್ತು ಇಡೀ ಸಮಾಜ, ಇಡೀ ಸಹೃದಯಿ ಸಮಾಜ ಒಟ್ಟುಗೂಡಿಸಿ ಕಾರ್ಯಪ್ರವೃತ್ತರಾದರೆ ಮಾತ್ರ ನಾವು ಈ ಒಂದು ಡ್ರಗ್ ಮೆನೆಸ್ ಅಂತ ಏನು ಹೇಳ್ತೀವಿ ಇದನ್ನ ನಾವು ಮೀರಿ ಇವತ್ತಿನ ಈ ಒಂದು ಸಮಾಜದಲ್ಲಿ ನಡಿಬಹುದು ಅಂತ ನಾನು ನಿಮ್ಗೆ ಈ ವೇದಿಕೆ ಮೂಲಕ ತಮ್ಮೆಲ್ಲರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿಗಾಗಲೇ ಬಹಳಷ್ಟು ಈ ಒಂದು ದುಶ್ಚಟದ ಬಗ್ಗೆ, ಈ ಒಂದು ದುಷ್ಪರಿಣಾಮದ ಬಗ್ಗೆ ತಮ್ಮೆಲ್ಲರಿಗೂ ಇವತ್ತು ಬಹಳಷ್ಟು ಹೇಳಿದ್ದೀವಿ. ನಾನು ಜಾಸ್ತಿ ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ಒಂದು, ನಿಮ್ಮೆಲ್ಲರ ಜೊತೆಗೆ ನಾವು ಯಾವಾಗಲೂ ಸಹಾಯ ಹಸ್ತ ಚಾಚಿ ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಈ ಒಂದು ಮೆಸೇಜ್ ಏನಿದೆ Mangaluru ಜಿಲ್ಲೆಯ ಕೋಣೆ ಕೋಣೆಗೂ ಹೋಗಬೇಕು, ತುದಿ ತುದಿಗೂ ಹೋಗ್ಬೇಕಾಗ್ತದೆ, ರಾಜ್ಯಕ್ಕೂ ಕೂಡ ಹೋಗ್ಬೇಕಾಗ್ತದೆ. ಈ ಒಂದು ಡ್ರಗ್ಸ್ನ ಮಾರಾಟ ಮಾಡೋರಾಗ್ಲಿ ಅಥವಾ ಅದನ್ನ ಕನ್ಸ್ಯೂಮ್ ಮಾಡೋರಾಗ್ಲಿನೂ ಕೂಡ ಎಲ್ಲರಿಗೂ ಕೂಡ ಈ ಒಂದು ಮೆಸೇಜ್ ಹೋಗ್ಬೇಕು. ಈ ಒಂದು ಡ್ರಗ್ಸ್ ದುಶ್ಚಟ ಏನಿದೆ, ನಾವೆಲ್ಲರೂ ಒಟ್ಟುಗೂಡಿ ಈ ಒಂದು ದುಶ್ಚಟನ ಇವತ್ತು ಈ ಜಿಲ್ಲೆಯಿಂದ, ರಾಜ್ಯದಿಂದ ಮತ್ತು ದೇಶದಿಂದ ಎಷ್ಟು ವರ್ಷ ಆದರೂ ಪರವಾಗಿಲ್ಲ, ನಾವು ಪಣ ತೊಟ್ಟು ಈ ಒಂದು ಸಮಾಜಕ್ಕೆ, ನಮ್ಮ ದೇಶಕ್ಕೆ ಒಂದು ಒಳ್ಳೆ ಯುವ ಜನತೆನ ಮುಂದಿನ ಪೀಳಿಗೆಗೆ ನಾವು ಕೊಡ್ತೀವಿ ಅಂತ ಒಂದು ಆಶಿಸ್ತಾ ಈ ಥರ ಕಾರ್ಯಕ್ರಮಗಳನ್ನ ಇನ್ನೂ ಬಹಳಷ್ಟು ನಾವು ನಡೀತಾ ಇರ್ತೀವಿ. ನಿಮ್ಮಂಥ ಯುವ ಜನಗಳ ಜೊತೆ ಇನ್ನೂ ನಾವು ಇದು ಮಾಡ್ತಾ ಇರ್ತೀವಿ. ಹಾಗೆಯೇ ಇವತ್ತಿನ ಒಂದು ವಿದ್ಯಾಸಂಸ್ಥೆಗಳು ಯಾವತ್ತು ಯಾರ್ಯಾರು ನೀವು ಒಪ್ಕೊಂಡು ಬಂದಿದ್ದೀರಿ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ವಂದನೆಗಳನ್ನ ಅರ್ಪಿಸ್ತಾ.